Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಇವತ್ತು ಫುಲ್ ಮೋಡ ಆಗಿತ್ತು, ಮಳೆನೂ ಬರ್ತಿತ್ತು ಸ್ವಲ್ಪ. ಅದಕ್ಕೆ ನೋಡೋಕ್ಕೆ ವೆದರ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡಿದೆ. ನಮ್ಮ ಮನೆ ಮುಂದೆನೇ ಸೀಗೆಗುಡ್ಡ ಬೆಟ್ಟ ಕಾಣಿಸುತ್ತೆ, ಮಳೆ ಮಲ್ಲೇಶ್ವರ ಟೆಂಪಲ್ಲು ಕಾಣಿಸುತ್ತೆ. ಇವತ್ತು ಫುಲ್ ಮೋಡ ಆಗಿರೋದ್ರಿಂದ ಫುಲ್ ಕವರ್ ಆಗಿ ಹೋಗ್ಬಿಟ್ಟಿತ್ತು ಮಂಜು, ದೇವಸ್ಥಾನನೇ ಕಾಣಿಸ್ತಿತ್ತಿಲ್ಲ. ಹಾಗೆ ನಾನು ಮತ್ತು naksha ಇಬ್ಬರೂ ಕೆಳಗಡೆ ವಾಕ್ ಮಾಡೋಣ ಅಂತ ಬಂದ್ವಿ. ಅವಾಗ ನೋಡಿದ್ರೆ ಈ ಗುಲಾಬಿ ಗಿಡ ತುಂಬ ಹೂ ಬಿಟ್ಟಿತ್ತು, ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ದೇವ್ರ ಫೋಟೋಗೆ ಮುಡ್ಸಿದ್ರಾಯ್ತು ಅಂದ್ಬಿಟ್ಟು ಒಂದು 4 ಹೂ ಕುಯ್ಕೊಳ್ಳೋಣ ಅಂತೇಳಿ ಕುಯ್ಕೋತಿದ್ದೆ. ಈ ಗುಲಾಬಿ ಗಿಡದ ಸ್ಪೆಷಲ್ ಏನು ಅಂದರೆ ಸಿಂಗಲ್ ಹೂ ಬಿಡೋದಿಲ್ಲ, ಬಿಟ್ಟರೆ ಗೊಂಚು ಗೊಂಚಲು ಹೂ ಬಿಡುತ್ತೆ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು ಗೊಂಚಲು ಗೊಂಚಲು ಹೂ ಥರ ಕಾಣಿಸ್ತಿದೆ ಅಂತ. ಹಾಗೆ ಒಂದು 4 ಹೂ ತಗೊಂಡು ನಮ್ಮ ಫೋಟೋಗೆ ಮುಡ್ಸೋಣ ಅಂತ ಹೇಳಿ ತೊಗೊಂಡು ಬಂದೆ. ನಮ್ಮ ಮನೇಲಿರೋದು ಇದೊಂದೇ ಸಿಂಗಲ್ ಫೋಟೋ ಮಂಜುನಾಥ ಸ್ವಾಮಿದು. ಆ ಫೋಟೋಗೆ ಹೂ ಮುಡಿಸ್ಬಿಟ್ಟು ನಾನು ಹೂವಿನ ಗಿಡ ಪಾಟ್ಗಳನ್ನೆಲ್ಲ ಮನೆ ಕೆಲಸ ನಡೀತಿದೆ ಅಂತ ಅಲ್ಲಿ ಪಕ್ಕದ ಮನೇಲಿ ಇಟ್ಟಿದ್ದೆ. ಅದೇನಾಗಿದೆ ಅಂತ ನೋಡೋಣ ಅಂತ ಹೋದೆ. ಮನೆ ಒಳಗೆ ಇಟ್ಟಿರೋದ್ರಿಂದ ಒಂಥರ ಕಲರೇ ಚೇಂಜ್ ಆಗಿಬಿಟ್ಟಿತ್ತು ಗಿಡದ್ದು. ಹೇಗಿದ್ರು ಕೆಲಸ ಎಲ್ಲ ಮುಗೀತಲ್ಲ ಅಂತ ಹೇಳಿ ತಂದ್ಬಿಟ್ಟು ಮತ್ತೆ ಆಚೆ ಇಟ್ಟೆ. ಈ ಸೇವಂತಿಗೆ ಗಿಡ ಮತ್ತು ದಾಸವಾಳ ಗಿಡದ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಹಾಗೆ ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿದಾದ ತಕ್ಷಣ ಟಿಫನ್ಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಹಿಟ್ಟನ್ನೆಲ್ಲ ರೆಡಿ ಮಾಡಿಕೊಂಡು ರೊಟ್ಟಿ ಮಾಡ್ತಾಯಿದ್ದೆ. ರೊಟ್ಟಿಗೆ ಏನು ಪಲ್ಯ ಮಾಡೋಕ್ಕೆ ಹೋಗಿಲ್ಲ, ಚಟ್ನಿ ಪುಡಿ ಇದೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಕೊಂಡ್ರಾಯ್ತು ಅಂತ. ಈ ರೊಟ್ಟಿನ ಚೆನ್ನಾಗಿ ನಾದಿ ಮಾಡಿದ್ರೆ ಒಂಥರ ಪೂರಿ ಥರ ಊದುತ್ತೆ. ಒಂದು ಬೌಲಾಗೋಷ್ಟು ರೈಸ್ ತಗೊಂಡ್ರೆ 1.5 ಬೌಲಾಗೋಷ್ಟು ಅಕ್ಕಿ ಹಿಟ್ಟು ತಗೋಬೇಕು. ಚೆನ್ನಾಗಿ ಕೈಯಲ್ಲಿ ನಾದಿದಷ್ಟು ರೊಟ್ಟಿ ಪೂರಿ ಥರ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಅಷ್ಟೇ ಚೆನ್ನಾಗಿ ಇದು ಮಾಡಿದ್ದೆ. ಅದಕ್ಕೆ ಈ ಕಡೆ ಬೇಯ್ಸೋಕೆ ಹೋದ ತಕ್ಷಣವೇ ಪೂರಿ ಥರ ಊದುತ್ತೆ. ಒಬ್ಬೊಬ್ಬರು ಬರೀ ರೈಸ್ ಹಾಕ್ದಲೇ ಅಕ್ಕಿ ಹಿಟ್ಟಲ್ಲೇ ಮಾಡ್ತಾರೆ. ಬಿಸಿನೀರಲ್ಲಿ ಬಿಸಿ ನೀರಿಗೆ ಹಾಕ್ಬಿಟ್ಟು ಹಿಟ್ಟನ್ನ ಮಾಡಿಕೊಂಡು ಅದರಲ್ಲೂ ರೊಟ್ಟಿ ಮಾಡ್ತಾರೆ. ಬಟ್ ನಂಗೆ ಗೊತ್ತಿರೋದು ಇದೇ ಥರ.
ಚೆನ್ನಾಗಿರುತ್ತೆ ನೋಡಿ, ಪೂರಿ ಥರ ಊದುತ್ತೆ. ಈ ಚಳಿಗಾಲದಲ್ಲಿ ಈ ಥರ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಂಡು ಅದಕ್ಕೆ ಖಾರ ಚಟ್ನಿ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಅದ್ರ ರುಚಿನೇ ಬೇರೆ, ಸಖತ್ತಾಗಿರುತ್ತೆ ಮಾತ್ರ. ನಮಗೆ ಚಿಕ್ಕದ್ರಲ್ಲೆಲ್ಲ ನಾವು ಸ್ಕೂಲ್ ಬಿಟ್ಟು ಬಂದ ತಕ್ಷಣ ನಮ್ಮಮ್ಮ ಸಂಜೆ ಎಲ್ಲ ರೊಟ್ಟಿ ಮಾಡಿಕೊಟ್ಬಿಡೋರು. ನಾನು ಅಷ್ಟೇ ಸಖತ್ ಇಷ್ಟಪಟ್ಟು ತಿಂತಿದ್ದೆ. ಅದರಲ್ಲೂ ನಮ್ಮಮ್ಮ ಅವರೆಲ್ಲ ಕೈಯಲ್ಲೇ ಮಾಡ್ತಿದ್ದಿದ್ದು ರೊಟ್ಟಿನ, ಯಾವುದೇ ಥರ ಮಿಷಿನೆಲ್ಲ ಬಳಸಿ ಮಾಡ್ತಿದ್ದಿಲ್ಲ. ಹಾಗೆ ಕೈಯಲ್ಲಿ ಮಾಡಿಬಿಟ್ಟು ಒಲೆಯಲ್ಲೇ ಸುಟ್ಕೊಡೋರು. ಈಗ ನಾವೆಲ್ಲ ಮಿಷಿನಲ್ಲಿ ಮಾಡ್ತೀವಿ, ಮಿಷಿನಲ್ಲಿ ಮಾಡಿ ಗ್ಯಾಸಲ್ಲಿ ಬಿಸಿ ಮಾಡ್ಕೊಬಿಡ್ತೀವಿ. ನನಗಂತೂ ಕೈ ರೊಟ್ಟಿ ಹಾಕೋಕ್ಕೆ ಬರಲ್ಲ. ನಾನೇನಾದರೂ ಕೈ ರೊಟ್ಟಿ ಮಾಡ್ತೀನಿ ಅಂತ ಹೋದರೆ ಅದು ಅಮೀಬಾ ಶೇಪ್ ಆಗಿಬಿಟ್ಟಿರುತ್ತೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅದಕ್ಕೋಸ್ಕರ ನಾನು ಯಾವಾಗಲೂ ಮಿಷಿನಲ್ಲೇ ರೊಟ್ಟಿ ಮಾಡೋದು. ಈ ರೊಟ್ಟಿ ಎಲ್ಲ ಮಾಡಿದ್ದಾದ ತಕ್ಷಣ ಒಂದು ತಟ್ಟೆ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಂಡು ಜಾಸ್ತಿ ತುಪ್ಪ ಹಾಕ್ಕೊಂಡು ಏನಿಲ್ಲ ಅಂದ್ರೂ ಒಂದು 2ರಿಂದ 3 ರೊಟ್ಟಿ ತಿಂದ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಆಗ್ತಿದ್ದೆ. ನಕ್ಷಂಗೂ ಅಷ್ಟೇ ಬೇಗ ತಿಂಡಿ ತಿನ್ನಿಸಿ ರೆಡಿ ಮಾಡಿಸಿ ಕರ್ಕೊಂಡು ಹೊರಟ್ವಿ. ನಾವು ಚಿಕ್ಕದ್ರಲ್ಲಿ ತಿಂತಿದ್ದಿದ್ದು ಈ ಮಾಮ ಖಾರ ಹಿಡ್ಕೊಂಡು ಫುಲ್ ರೆಡಿಯಾಗಿ ಹಾಸನ ಕಡೆಗೆ ಹೊರಟ್ವಿ. ನೀವು ಈ ತಿಂಡಿ ತಿಂದಿದ್ದೀರಾ ಅಂತ ಅನ್ಕೋತೀನಿ. ನಾವೆಲ್ಲ ಇದನ್ನು ಮಾಮ ಖಾರ ಅಂತ ಕರೀತಿದ್ವಿ. 1 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗ್ತಿತ್ತು. ಮ್ಯಾಗಿನ ಪುಡಿ ಮಾಡಿ ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ಒಂದು ಚಿಕ್ಕ ಪ್ಯಾಕೆಟ್ ಮಾಡಿಬಿಟ್ಟು ಮಾರ್ತಿದ್ರು. ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಅದೇ ಪ್ಯಾಕೆಟ್ನ ನನ್ನ ಮಗಳು ಕೈಗೂ ಕೊಟ್ಟಿದ್ದೆ. ಅವಳು ಅದೊಂದು ತಿನ್ನೋ ಅಷ್ಟೊತ್ತಿಗೆ ನಾನೇನಿಲ್ಲ ಅಂದ್ರೂ 5ರಿಂದ 10 ಖಾಲಿ ಮಾಡಾಗಿತ್ತು. ಇವಾಗಂತೂ ಮಾಮಖಾರದಲ್ಲಿ ಫುಲ್ ಕಮ್ಮಿ ಬರುತ್ತೆ, ನಾವು ತಿನ್ನೋವಾಗ ಜಾಸ್ತಿ ಇರ್ತಿತ್ತು. ಮಾಮಖಾರ ಎಲ್ಲ ತಿನ್ಕೊಂಡು ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಹಾಸನ ಕಡೆಗೆ ಹೊರಟ್ವಿ. ಇವಾಗಷ್ಟೇ ಹಾಸ್ಪಿಟಲ್ ರೋಡಿಗೆ ಬಂದ್ವಿ ನಾವು. ಗೌರ್ಮೆಂಟ್ ಹಾಸ್ಪಿಟಲ್ ರೋಡ್ ಹತ್ರ ಬಂದು ಅಲ್ಲೇ ಗಾಡಿನ ಪಾರ್ಕ್ ಮಾಡಿ ಅವರಪ್ಪ ಅವಳನ್ನ ಕರ್ಕೊಂಡ್ರು, ನಡ್ಕೊಂಡು ಹೋಗ್ತಾಯಿದ್ವಿ. ಸ್ವಲ್ಪ ಮಳೆ ಬೇರೆ ಉದುರುತ್ತಿತ್ತು, ಅಷ್ಟರಲ್ಲಿ ಬೇಗ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ಹೋದ್ವಿ. ನಾವು ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಮಳೆ ಜೋರೇ ಆಯಿತು. ಅದಕ್ಕೋಸ್ಕರ ಅಲ್ಲೇ ಸೈಡಲ್ಲಿ ಒಂದು ಕಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ನೋಡಿ, ನನ್ನ ಮಗಳಂತೂ ಬಾರ್ಬಿ ಡಾಲ್ ಥರ ಕಾಣಿಸ್ತಿದ್ದಾಳೆ, ಪಿಂಕಿ ಪಿಂಕಿಯಾಗಿ ರೆಡಿಯಾಗಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಹಾಗೆ ಮಳೆಯೆಲ್ಲ ಕಮ್ಮಿ ಆದ ತಕ್ಷಣವೇ ನಾನು ಮತ್ತು ಮಗಳು ಆಚೆನೇ ವೆಯ್ಟ್ ಮಾಡ್ತಿದ್ವಿ. ಇವರೇ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದರು. ಹಾಸ್ಪಿಟ್ಲಿಗೆಲ್ಲ ತೋರಿಸಿದಾದ ತಕ್ಷಣ ನಾವು ವಾಪಸ್ ಮನೆ ಕಡೆಗೆ ಹೊರಟ್ವಿ. ಹಾಗೆ ಬರ್ತಾ ಅಲ್ಲೇ ಒಂದು ಕಾಫಿ ಕಾರ್ನರಲ್ಲಿ ಅವ್ರು ಕಾಫಿ ಕುಡಿದ್ರು. ಹಾಗೆ ನನಗೊಂದು ಜ್ಯೂಸ್ ಕುಡಿಸಿದ್ರು. ನಾನು ಜ್ಯೂಸ್ ಕುಡಿತಾ ಕಾರಲ್ಲೇ ವೆಯ್ಟ್ ಮಾಡ್ತಿದ್ದೆ. ಮಳೆ ಬೇರೆ ಉದುರುತ್ತಿತ್ತಲ್ಲ, ಆಚೆ ಕರ್ಕೊಂಡು ಹೋಗೋದು ಬೇಡ ಶೀತ ಅಂತ ಹೇಳಿ ಕರ್ಕೊಂಡೋಗ್ನಿಲ್ಲ. ಸಂಜೆ ಆಗೋಷ್ಟೊತ್ತಿಗೆ ಮತ್ತೆ ಮನೆಗೆ ಬಂದಾಯಿತು. ಮನೆಗೆ ಬಂದರೆ ನನಗೂ ನನ್ನ ಮಗಳಿಗೂ ದೊಡ್ಡ ಯುದ್ಧನೇ ನಡೀತಿದೆ ನೋಡಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಅವರಪ್ಪ ಅವ್ರ ಮಗಳಿಗೆ ಸಪೋರ್ಟ್ ಮಾಡ್ತಿದ್ರು. ಸೊ ದೊಡ್ಡ ಫೈಟೇ ನಡೀತು. ಅದಾದಮೇಲೆ Flipkart ಇಂದ ಒಂದು ಆರ್ಡರ್ ಬಂದಿತ್ತು, ಅದ್ರದ್ದು ಅನ್ಬಾಕ್ಸ್ ಮಾಡೋ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ನಾನಿಲ್ಲಿ ಮಾರ್ಸ್ ಕಂಪ್ನಿದು ಹೈಡ್ರಾಟೆಂಟ್ LIPSTICKನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಕಲರ್ ಚೇಂಜಿಂಗ್ LIPSTICK ಇದು. ಅದ್ರದ್ದನ್ನ ಅನ್ಬಾಕ್ಸ್ ಮಾಡ್ತಿದ್ದೆ. ಅಲ್ಲೂ ನನ್ನ ಮಗಳು ಬಿಡ್ತಿದ್ದಿಲ್ಲ, ನಾನೇ ಅನ್ಬಾಕ್ಸ್ ಮಾಡ್ತೀನಿ ಅಂತ ಕುತ್ಕೊಂಡಿದ್ಲು. LIPSTICK ಮಾತ್ರ ತುಂಬ ಚೆನ್ನಾಗಿದೆ. ಈ ಪ್ರಾಡಕ್ಟ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಪರ್ಚೇಸ್ ಮಾಡಿ. ಯಾರಿಗೆಲ್ಲ LIPSTICK ಇಷ್ಟ ಆಗಲ್ವೋ ಅವರು ಈ ಥರ ಲಿಬಾಮ್ ಟೈಪಲ್ಲಿರೋ ಕಲರ್ ಚೇಂಜಿಂಗ್ LIPSTICK ತೊಗೋಬೋದು. ಇದೇ ಮಾರ್ಸ್ ಕಂಪ್ನಿಲೇ ತುಂಬ ಥರ ಬೇರೆ ಕಲರ್ಸು ಸಿಗುತ್ತೆ ನಿಮಗೆ. ನಾನು ಅದರಲ್ಲಿ ಈ ಕಲರ್ನ ಸೆಲೆಕ್ಟ್ ಮಾಡಿಕೊಂಡೆ, ರೋಸಿಂದು. ತುಂಬ ಚೆನ್ನಾಗಿದೆ ನೋಡಿ, ಕೈ ಮೇಲೆ ಹಾಕಿ ತೋರಿಸ್ತಿದ್ದೀನಿ. ಕಲರ್ ಚೇಂಜ್ ಆಗುತ್ತೆ ಒಂದು 2 ಮಿನಿಟ್ಸ್ಗೆ. ಹಾಗೆ ಲಿಪ್ಸ್ಗೂ ಅಷ್ಟೇ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಈ LIPSTICK ಜೊತೆಗೆ ಇನ್ನೂ ಒಂದು LIPSTICKನ ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು. ಅದರದ್ದು ಅನ್ಬಾಕ್ಸ್ ಮಾಡ್ತೀನಿ ನೋಡಿ. ಇದೇ ಮಾರ್ಸ್ ಕಂಪ್ನಿದೇನೆ, ಪ್ಯಾಕ್ ಆಫ್ 3 ಇದೆ. ಇದರಲ್ಲೂ ಅಷ್ಟೇ ತುಂಬ ಬೇರೆ ಬೇರೆ ಕಲರ್ಸು ಸಿಗುತ್ತೆ ನಿಮಗೆ. ಅದರಲ್ಲಿ ನಾನು ಲೈಟ್ಸ್ ಕಲರ್ ಇರಲಿ ಅಂದ್ಬಿಟ್ಟು ಈ 3 ಕಲರ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಒಂದು ಪ್ಯಾಕಲ್ಲೇ 3 ಲಿಪ್ಸ್ಟಿಕ್ಸ್ ಬರುತ್ತೆ. ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ, ಹೋಗ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿ. ಈ LIPSTICKದು ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂಥರ ಲಿಪ್ಸಿಗೆ ಹಾಕಿದ್ರೆ ಒಂಥರ ಕ್ರೀಮಿ ಟೈಪ್ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡಿ. ಇದರಲ್ಲಿ ನಾನು ಕೈಗೆ ಹಾಕ್ಬಿಟ್ಟು ತೋರಿಸ್ತೀನಿ ಒಂದೊಂದು ಶೇಡ್ ಯಾವ ಕಲರ್ ಇದೆ ಅಂತ. ನಾನು ಈ LIPSTICKನ Flipkart ಇಂದ ತರಿಸ್ಕೊಂಡಿದ್ದಿದ್ದು. ಇದ್ರ ಲಿಂಕ್ನ ಹಾಕಿರ್ತೀನಿ, ಹೋಗಿ ಒಂದ್ಸರಿ ಸರ್ಚ್ ಮಾಡಿ. ನಿಮಗೂ ಇಷ್ಟ ಆದರೆ ಬೇಕಾದರೆ ತರಿಸ್ಕೊಳ್ಳಿ. ನೋಡಿ, ನಾನು ಆದಷ್ಟು ಲೈಟ್ ಕಲರ್ ಶೇಡ್ನೇ ತರಿಸ್ಕೊಂಡಿದ್ದು. ನೋಡಿ ಯಾವ್ಯಾವ ಕಲರ್ ಶೇಡ್ ತರಿಸ್ಕೊಂಡೆ ಅಂತ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಆಫರ್ ಇರುತ್ತೆ, ನೋಡ್ಬಿಟ್ಟು ತಗೊಳ್ಳಿ, ಸ್ವಲ್ಪ ಕಮ್ಮಿಗೇ ಇರುತ್ತೆ. ಈ LIPSTICKನ ನಾನು ಆರ್ಡರ್ ಮಾಡಿದಾಗ 291 ರೂಪಾಯಿ ಆಗಿತ್ತು. ಸೂಪರ್ ಕಾಯಿನ್ ಯೂಸ್ ಮಾಡಿದ್ದೆ. ಹಾಗೆ ಇವಾಗ ಹೋಗಿ ಸರ್ಚ್ ಮಾಡಿದ್ರೆ 400 ಆಗಿದೆ. ಇಷ್ಟ ಆದರೆ ಬೇಗ ಹೋಗಿ ಆರ್ಡರ್ ಮಾಡ್ಕೋಬಿಡಿ. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.